ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸ್ವಲ್ಪ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ ಕೊಡೋಣ ಗುರು. ಒಂದು ವಿಚಾರ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ ಅಂದ್ರೆ, ನಿನ್ನೆ ಟಾಸ್ಕ್ ಏನಿತ್ತು, ಆ ಟಾಸ್ಕ್ ಅಲ್ಲಿ ಹನುಮಂತಿಗೆ ರಪ್ ಅಂತ ಪಟಾರ್ ಅಂತ ಬಾರಿಸ್ಬಿಟ್ಲು ಗುರು ಈ ಭವ್ಯ ಗೌಡ. ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಏನಪ್ಪಾ ಅಂದ್ರೆ, ಈ ಒಂದು ಟಾಸ್ಕ್ ಏನಿದೆ, ಬ್ಯಾಸ್ಕೆಟ್ ಅಲ್ಲಿ ಬಾಲ್ ನ ಸೇವ್ ಮಾಡ್ಕೊಳ್ಳೋ ಒಂದು ಟಾಸ್ಕ್. ಈ ಭವ್ಯ ಗೌಡ ಬೇರೆಯವರ ಬ್ಯಾಸ್ಕೆಟ್ ನ ಬೀಳಿಸಿ, ಬಾಲ್ ನ ಬೀಳಿಸಿ ಬ್ಯಾಸ್ಕೆಟ್ ಅಲ್ಲಿ ಹಾಕೊಂಡ್ರೆ ಇವಳಿಗೆ ಓಕೆ, ಇವಳು ಬ್ಯಾಸ್ಕೆಟ್ ನ ಬೀಳಿಸ್ಬಿಟ್ಟು ಬಾಲ್ ನ ಕಿತ್ಕೊಂಡ್ರೆ ಇವಳು ಕೋಪ ಬಂದ್ಬಿಡುತ್ತೆ. ಇದೇಂಗ್ ಗುರು ಲಾಜಿಕ್ಕು? ಅದೇ ಅರ್ಥ ಆಗ್ತಾ ಇಲ್ಲ. ಆ ಟೈಮಲ್ಲಿ ಹನುಮಂತು ಇವಳು ಬ್ಯಾಸ್ಕೆಟ್ ನ ಬೀಳಿಸಿದ ತಡ ಪಟಾರ್ ಅಂತ ಬರ್ಸ್ಬಿಡೋದ, ಇದು ಮ್ಯಾನ್ ಹ್ಯಾಂಡ್ಲಿಂಗ್ ಅಲ್ವಾ ಗುರು? ಈ ರಂಜಿತ್ ಲಾಯರ್ ಜಗದೀಶ್ನ ನೂಕಿದ್ದಕ್ಕೆ ಮ್ಯಾನ್ ಹ್ಯಾಂಡ್ಲಿಂಗ್ ಅನ್ಬಿಟ್ಟು ಮನೆಯಿಂದ ಹೊರಗಡೆ ಹಾಕ್ಬಿಟ್ರಿ. ಇದು ಮ್ಯಾನ್ ಹ್ಯಾಂಡ್ಲಿಂಗ್ ಅಲ್ವಾ? ಒಂದೇ ಸತಿ ಪಟಾರ್ ಅಂತ ಹೊಡೆದ್ಬಿಟ್ಟು ಕೋಪದಲ್ಲಿ ಹೊಡೆದ್ಬಿಟ್ರೆ ಆಮೇಲೆ ಬಂದು ಆಚೆ ಹೋಗಿ ಸಾರಿ ಕೇಳ್ಬಿಟ್ರೆ ಆಗೋಯ್ತಾ? ಹನುಮಂತು ತಪ್ಪಾಯ್ತಪ್ಪ ಅಂದ್ಬಿಟ್ರೆ ಆಗೋಯ್ತಾ? ಸಾರಿ ಕೇಳಿದ್ರೆ ಮುಗ್ದೋಯ್ತಾ? ಅವನು ಹನುಮಂತನು ಬ್ಯಾಟ್ ರಪ್ ಅಂತ ಬೀಸ್ಬಿಟ್ಟು ಅವಳಿಗೆ ಸಾರಿ ಕೇಳಬೋದಾಗಿತ್ತಲ್ಲ. ಅದೇ ತರ ಹನುಮಂತು ಆ ಕೆಲಸ ಮಾಡಿದ್ದಿದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಗ್ಬಿಟ್ಟಿರೋದು. ಇಷ್ಟೊತ್ತಿಗೆ ಏನೇನೋ ಅಲ್ಲೋಲ ಕಲ್ಲೋಲಗಳಾಗ್ಬಿಟ್ಟು ಹನುಮಂತನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹಾಕ್ಬಿಟ್ಟಿರೋರು. ಗಂಡು ಮಕ್ಳಿಗೊಂದ್ ನ್ಯಾಯ, ಹೆಣ್ಮಕ್ಳಿಗೊಂದ್ ನ್ಯಾಯ. ಇದ್ಯಾ ಸೀಮೆ ಬಿಗ್ ಬಾಸ್ ಗುರು? ಒಂದು ರೂಲ್ಸು ರೆಗ್ಯುಲೇಷನ್ನೇ ಇಲ್ಲ. ಅವ್ರಿಗೊಂದು ರೂಲ್ಸು, ಇವ್ರಿಗೊಂದು ರೂಲ್ಸು. ಅವ್ರ ಮನೆಯಿಂದ ಹೊರಗಡೆ ಬಿಸಾಕ್ಬಿಟ್ರಿ ಆ ರಂಜಿತ್ನ, ಇವ್ರನ್ನ ಮಾತ್ರ ಇವ್ರು ಹೊಡೆದ್ರೆ ಮನೆ ಒಳಗಡೆನೆ ಇರ್ಬೋದು. ಇದ್ರ ಬಗ್ಗೆ ಈ ವೀಕಲ್ಲಿ ಸುದೀಪ್ ಅಣ್ಣ ಮಾತಾಡ್ಲೇಬೇಕು. ಸಾರಿ ಕೇಳೋದಲ್ಲ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋಂಗಿಲ್ವಲ್ಲ ರೂಲ್ಸ್ ಪ್ರಕಾರ, ತೆಗೆದು ಆಚೆ ಹಾಕಿ ಅವಳನ್ನ, ಭವ್ಯ ಗೌಡನ. ಫಸ್ಟು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹಾಕ್ಬೇಕು. ಸುದೀಪ್ ಅಣ್ಣ ಇದ್ರ ಬಗ್ಗೆ ಮಾತಾಡ್ಬೇಕು ಅಂತ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಕ್ಲಿಪ್ಪಿಂಗ್ಸ್ ಆಗಿರ್ಬೋದು, ಹನುಮಂತು ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೇಳ್ತಿದ್ದಾರೆ. ನೋಡೋಣ ಈ ವೀಕು ಸುದೀಪ್ ಅಣ್ಣ ಇದ್ರ ಬಗ್ಗೆ ಮಾತಾಡ್ತಾರ ಇಲ್ವಾ, ಏನಾಗುತ್ತೆ ಎಲ್ಲಾನು ಅಪ್ಡೇಟ್ ಕೊಡತ್ತೀನಿ. ಅಲ್ಲಿವರೆಗೂ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋಣ. ಅಲ್ಲಿವರೆಗೂ ನಮಸ್ಕಾರ.